Hi, hello, welcome back Royal Education Kannada channel. ಸುಮಾರು ಒಂದು ವಾರಗಳ ಸಂಪೂರ್ಣ ಪೇಪರ್ಸ್ ಕಟಿಂಗ್ಸ್ನ ಮೂಲಕ ಪ್ರಚಲಿತ ವಿದ್ಯಮಾನಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಆಗಸ್ಟ್ 11/8/2025ರಿಂದ ಹಿಡಿದು 18/8/2025ರವರೆಗಿನ ಒಂದು ವಾರದ ಸಂಪೂರ್ಣ ಪ್ರಚಲಿತ ಘಟನೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬ್ಗೆ ಹೋಗಿ ROYAL EDUCATION KANNADA ಅಂತ ಟೈಪ್ ಮಾಡಿ. ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋಗಳನ್ನು ಹೋಮ್ನಲ್ಲಿ ಅಪ್ಡೇಟ್ ಮಾಡಿದ್ದೇನೆ. ಹಾಗೆ ಪ್ಲೇಲಿಸ್ಟ್ಗೆ ಹೋಗಿ ಪ್ಲೇಲಿಸ್ಟ್ನಲ್ಲಿ PC question ಪೇಪರ್ಗಳನ್ನು ಈಗಾಗಲೇ ಅನಲೈಸ್ ಮಾಡ್ತಾ ಇದ್ದೀನಿ. ಆಗಲೇ ಸ್ಪೆಷಲ್ ವೀಡಿಯೋಸ್ಗಳನ್ನು ಮಾಡಿದ್ದೇನೆ. ಪೇಪರ್ಸ್ ಕಟಿಂಗ್ಸ್ ಪ್ರಚಲಿತ ವಿದ್ಯಮಾನಗಳ ಒಂದು daily current affairs ಗಳನ್ನು ಪೇಪರ್ಸ್ನ ಕಟಿಂಗ್ಸ್ನ ಮೂಲಕ ವಿಡಿಯೋಗಳನ್ನು ಮಾಡಿ ಒಂದು ವಾರ, 4 ದಿವಸ, 3 ದಿವಸ ಹೀಗೆ ವಿಡಿಯೋ ಮಾಡ್ತಾ ಇಲ್ಲಿ ಪ್ರಮುಖವಾಗಿ ಪ್ರಚಲಿತ ವಿದ್ಯಮಾನಗಳನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಹಾಗೆ ಜಿಯೋಗ್ರಫಿ, ಭಾರತದ ಸಂಪೂರ್ಣ ಭೂಗೋಳಶಾಸ್ತ್ರಗಳನ್ನು ಜಿಯೋಗ್ರಫಿ ಪ್ಲೇಲಿಸ್ಟ್ಗಳಲ್ಲಿ ಅಪ್ಡೇಟ್ ಮಾಡಿದ್ದೇನೆ. ಮ್ಯಾಥ್ಸ್ ತರಗತಿಗಳನ್ನು ಕೂಡ ಮಾಡಿದ್ದೇನೆ. ಹಾಗೆ 2025ರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ತಿಂಗಳ ಸಂಪೂರ್ಣ ಪ್ರಚಲಿತ ಘಟನೆಗಳನ್ನು ಒಂದೊಂದಾಗಿ ಮ್ಯಾಗಝಿನನ್ನು ಆಧಾರವಾಗಿಟ್ಟುಕೊಂಡು, ಪೇಪರ್ಸ್ಗಳನ್ನು ಆಧಾರವಾಗಿಟ್ಟುಕೊಂಡು ಎಕ್ಸಾಮ್ಸ್ಗೆ ಯಾವೆಲ್ಲ ಕ್ವಶನ್ಗಳನ್ನು ಕೇಳ್ತಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಪ್ರತಿಯೊಂದು ತಿಂಗಳ current affairs ಗಳನ್ನು ತಿಂಗಳು ವೈಸ್ ಅಪ್ಡೇಟ್ ಮಾಡ್ತಾ ಹೋಗಿದ್ದೇನೆ. ಎಲ್ಲಗಳನ್ನು ಈ ವಿಡಿಯೋಗಳನ್ನು ವೀಕ್ಷಿಸಿ. ಇರಲಿ, ನೆಕ್ಸ್ಟ್ ನೋಡ್ತಾ ಹೋಗೋಣ ಒಂದೊಂದಾಗಿ current affairs ಗಳನ್ನು. International news, national news, state news, ಹಾಗೆ sports ನ್ಯೂಸ್, ಹೀಗೆ ಪ್ರತಿಯೊಂದು ವಿಭಾಗದಲ್ಲಿ ಯಾವ ಯಾವ ಪ್ರಚಲಿತ ವಿದ್ಯಮಾನಗಳು ಪ್ರಚಲಿತದಲ್ಲಿವೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಬನ್ನಿ ಈಗ ಇಂಟರ್ನ್ಯಾಷನಲ್ ನ್ಯೂಸ್ನಲ್ಲಿ ನೋಡ್ತಾ ಹೋಗೋಣ. ಇತ್ತೀಚೆಗೆ ಅತಿ ಹೆಚ್ಚು ಪ್ರಚಲಿತದಲ್ಲಿದೆ ಅಮೇರಿಕಾ ದೇಶ. ಇಡೀ ಪ್ರಪಂಚಕ್ಕೆ ದೊಡ್ಡಣ್ಣ ಅನಿಸಿಕೊಂಡಿರುವ ಅಮೇರಿಕಾ ದೇಶದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನ ನೀಡಿದರು. ಏನಂದ್ರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುವ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಅಂತ ಈ ಹೇಳಿಕೆಯನ್ನ ನೀಡಿದರು. ಹಾಗೆ ಹೀಗೆ ಪ್ರತಿಯೊಂದು ರಾಷ್ಟ್ರ, ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ನಡುವೆ ನಡೆಯುವ ಯುದ್ಧಗಳನ್ನ ಇಲ್ಲಿ ಅಮೇರಿಕ ದೇಶನೇ ನಿಲ್ಲಿಸ್ತಾ ಇರುವುದು ಅಂತ ಹೇಳಿಕೆಯನ್ನ ನೀಡ್ತಾ ಪ್ರಸಿದ್ಧವನ್ನ ಪಡ್ಕೊಳ್ತಾ ಇದೆ ಅಮೇರಿಕ ದೇಶ. ಹೀಗೆ ಈ ವಾರನೂ ಕೂಡ ಒಂದು ಪ್ರಚಲಿತದಲ್ಲಿತ್ತು. ಏನಂದ್ರೆ, ಉಕ್ರೇನ್ ಯುದ್ಧವನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಆಧಾರವನ್ನ ಇಟ್ಕೊಂಡು ಇಲ್ಲಿ ಡೊನಾಲ್ಡ್ ಟ್ರಂಪ್ ರವರು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರೊಂದಿಗೆ ಮಾತುಕತೆಯನ್ನ ನಡೆಸಲಿಕ್ಕೆ ಮುಂದಾಗ್ತಾರೆ. ಉಕ್ರೇನ್ ಯುದ್ಧ ಪ್ರಮುಖ ವಿಷಯ, ಶಸ್ತ್ರಾಸ್ತ್ರ ಖರೀದಿ, ಆರ್ಥಿಕ ವಿಚಾರಗಳ ಬಗ್ಗೆ ಚರ್ಚೆಯ ಸಾಧ್ಯತೆ. ಇಲ್ಲಿ ಬೆದರಿಕೆ ಹಾಗೂ ನಿರೀಕ್ಷೆ ನಡುವೆ ಪುಟಿನ್ ಹಾಗೂ ಟ್ರಂಪ್ ನಡುವೆ ಮಾತುಕತೆ. ಎಲ್ಲಿ ಮಾತುಕತೆಯನ್ನ ನಡೆಸಿದ್ರು ಅಂದ್ರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಅಮೆರಿಕದ ಅಲಾಸ್ಕಾದಲ್ಲಿ ಭೇಟಿಯಾಗ್ತಾರೆ. ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಸಂಬಂಧ ಹದಗೆಡ್ತಾ ಇದೆ, ನೀವು ರಷ್ಯಾದವರು ಉಕ್ರೇನ್ನ ಮೇಲೆ ಯುದ್ಧವನ್ನ ಮಾಡೋದನ್ನ ನಿಲ್ಲಿಸಿ ಅಂತ ಪುಟಿನ್ ರವರ ಹಾಗೂ ಟ್ರಂಪ್ ನಡುವೆ ಮಾತುಕತೆಯನ್ನ ನಡೆಸ್ತಾರೆ. ಇಲ್ಲಿ ಉಕ್ರೇನ್ ಹಾಗೂ ರಷ್ಯಾ ಯುದ್ಧವೇ ಮಾತುಕತೆಯ ಮುಖ್ಯ ವಿಷಯ ಆಗಿತ್ತು, ಈಗಾಗಲೇ ಹೇಳಿದೆ. ಆದ್ರೆ ಪ್ರಸ್ತುತ ಇಬ್ಬರು ನಾಯಕರು ಈ ಬಗ್ಗೆ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿದ್ದಾರೆ. ಇಲ್ಲಿ ನೋಡಿ, ನಾನು ಉಕ್ರೇನ್ ಮೇಲೆ ಯುದ್ಧವನ್ನ ಮಾಡೋದನ್ನ ನಿಲ್ಲಿಸೋದಿಲ್ಲ ಅಂತ ಪುಟಿನ್ ರವರು ವಾದ ಮಾಡ್ತಾ ಇದ್ದಾರೆ. ಇಲ್ಲಿ ಟ್ರಂಪ್ ರವರು, ನೀವು ಉಕ್ರೇನ್ ಮೇಲೆ ಯುದ್ಧವನ್ನ ಮಾಡೋದನ್ನ ನಿಲ್ಲಿಸಿ, ನಾನು ಇಡೀ ಪ್ರಪಂಚಕ್ಕೆ ಪ್ರಸಿದ್ಧ ಆಗ್ತೀನಿ, ನೀವು ಯುದ್ಧವನ್ನ ನಿಲ್ಲಿಸಿದ್ರೆ ನಾನು ಇಡೀ ಪ್ರಪಂಚಕ್ಕೆ ದೊಡ್ಡಣ್ಣ ಅನ್ಸಿಕೊಳ್ತೀನಿ ಅಂತ ಟ್ರಂಪ್ ರವರು ವಾದ ಮಾಡ್ತಾ ಇದ್ದಾರೆ. ಇಲ್ಲಿ ಯುದ್ಧವನ್ನ ನಿಲ್ಲಿಸಿ ತನ್ನ ಜಾಗತಿಕ ನಾಯಕನ ಪ್ರಭಾವ ಹೆಚ್ಚಿಸಿಕೊಳ್ಳುವ ಉಮೇದು ಡೊನಾಲ್ಡ್ ಟ್ರಂಪ್ ಅವರದ್ದಾಗಿದೆ. ಈಗ ತಾನೇ ಹೇಳಿದೆ, ಪ್ರತಿಯೊಂದು ರಾಷ್ಟ್ರದಲ್ಲಿ ನಡೆಯುವ ಆಂತರಿಕ ಗಲಭೆಗಳಲ್ಲಿ ಅಮೆರಿಕ ದೇಶ ಇಲ್ಲಿ ಭಾಗ ಆಗ್ತಾ ಇದೆ, ಪಾಲ್ಗೊಳ್ತಾ ಇದೆ, ಆಂತರಿಕವಾಗಿ ಪಾಲ್ಗೊಳ್ತಿದೆ. ಇದರಿಂದ ಅಮೆರಿಕ ದೇಶದ ಒಂದು ವ್ಯಕ್ತಿತ್ವ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಏರ್ತಾ ಇದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮಾತುಕತೆ ಏನ್ ನಡೀತಲ್ಲ ಅಮೆರಿಕ ದೇಶದ ಅಲಸ್ಕಾದಲ್ಲಿ, ಅಲ್ಲಿ ಮಾತುಕತೆ ಪ್ರಯೋಜನ ಆಗೋದಿಲ್ಲ. ಉಕ್ರೇನ್ ಹಾಗೂ ರಷ್ಯಾ ಯುದ್ಧ, ಪುಟಿನ್ ಜೊತೆ ಮಾತುಕತೆ ವಿಫಲ ಆಗುತ್ತೆ. ಮುಂದಿನ ದಾರಿಯತ್ತ ಅಮೆರಿಕ ಚಿತ್ತ. ಮುಂದೆ ಅಮೆರಿಕ ಏನ್ ಮಾಡ್ಬೋದು ಅಂದ್ರೆ ಉಕ್ರೇನ್ಗೆ ಸಪೋರ್ಟ್ ಮಾಡ್ಬೋದು. ಇಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್ ರವರು ನಮ್ಮ ರಷ್ಯಾ ದೇಶದ ಕೆಲವು ಪ್ರದೇಶಗಳನ್ನ ಉಕ್ರೇನ್ ರಾಷ್ಟ್ರ ವಶಪಡಿಸಿಕೊಂಡಿದೆ, ಅವುಗಳನ್ನ ಬಿಟ್ಕೊಟ್ರೆ ನಾವು ರಷ್ಯಾದ ಮೇಲೆ ಯುದ್ಧವನ್ನ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಉಕ್ರೇನ್ ಇನ್ನೊಂದು ಕಡೆ ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ರವರು ನಾವು ಯಾವುದೇ ತರಹದ ರಷ್ಯಾದ ಪ್ರದೇಶಗಳನ್ನ ಬಿಟ್ಕೊಡೋದಿಲ್ಲ, ಅವು ನಮ್ಮ ಸ್ವತ್ತು ಅಂತ ವಾದ ಮಾಡ್ತಾ ಇದ್ದಾರೆ. ಇವರಿಬ್ಬರ ವಾದ ನಮ್ಮ ಭಾರತ ದೇಶಕ್ಕೂ ಕೂಡ ಪ್ರಭಾವ ಬೀರಿದೆ. ಯಾಕೆಂದ್ರೆ ಭಾರತ ದೇಶ ಉಕ್ರೇನ್ನಿಂದ ರೈಲು ಬೋಗಿಗಳ ಚಕ್ರಗಳನ್ನ ಆಮದು ಮಾಡ್ಕೊಳ್ತಿತ್ತು. ಯುದ್ಧ ಆರಂಭ ಆಗಿ ಈಗಾಗಲೇ 3 ವರ್ಷ ಆಯ್ತು, ಇನ್ನೂ ಕೂಡ ಯುದ್ಧ ನಿಲ್ತಾನೆ ಇಲ್ಲ. ದಿನ ದಿನಕ್ಕೂ ಮಿಲಿಟರಿ ಸೈನ್ಯ ಪಡೆ, ರಷ್ಯಾದ ಮಿಲಿಟರಿ ಸೈನ್ಯ ಪಡೆ ಉಕ್ರೇನ್ನ ಮೇಲೆ ಯುದ್ಧ ಮಾಡೋದು, ಉಕ್ರೇನ್ನ ಒಂದು ಸೈನ್ಯ ರಷ್ಯಾದ ಮೇಲೆ ಅಟ್ಯಾಕ್ ಮಾಡೋದು, ಹೀಗೆ 3 ವರ್ಷ ಆಯ್ತು, ಯುದ್ಧನೇ ನಿಲ್ತಾ ಇಲ್ಲ. ಇದರಿಂದ ಭಾರತಕ್ಕೆ ಕೂಡ ಪರಿಣಾಮವನ್ನ ಬೀರಿದೆ. ಹಾಗಾದ್ರೆ ಭಾರತದ ಮೇಲೆ ಈ ಒಂದು ಮಾತುಕತೆ ಏನ್ ನಡೀತಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ರಷ್ಯಾದ ಅಧ್ಯಕ್ಷ ಯಾರಂದ್ರೆ ಪುಟಿನ್ ರವರ ಮಾತುಕತೆ ಭಾರತದ ಮೇಲೆ ಏನ್ ಪರಿಣಾಮ ಬೀರ್ಬೋದು ಅಂದ್ರೆ, ಈ ಮಾತುಕತೆಯಿಂದಾಗಿ ಭಾರತದ ಮೇಲೆ ಯಾವುದೇ ರೀತಿಯ ಪರಿಣಾಮ ಉಂಟಾಗಬಹುದು ಎನ್ನುವ ಬಗ್ಗೆಯೂ ಚರ್ಚೆಗಳು ನಡೀತಾ ಇದ್ದಾವೆ. ಭಾರತದ ವಸ್ತುಗಳ ಮೇಲೆ ಶೇಕಡ ಅಮೆರಿಕವು 50% ಸುಂಕವನ್ನ ಇತ್ತೀಚೆಗೆ ವಿಧಿಸಿತು ಅಂತ ಹಿಂದಿನ ತರಗತಿಯ ವಿಡಿಯೋದಲ್ಲಿ ಹೇಳಿದೆ. ಆದ್ರೆ ಈ ಶೇಕಡ 50% ಸುಂಕ ಏನು ವಿಧಿಸ್ತಲ್ಲ ಅಮೆರಿಕ ದೇಶ, ಈ ಒಂದು ಮಾತುಕತೆಯಲ್ಲಿ ನಮಗೆ ಇದು ಸುಂಕ ಕಡಿಮೆ ಆಗುವುದು ಅಂತ ನಿರೀಕ್ಷೆಯಲ್ಲಿದ್ವಿ. ಯಾಕೆಂದ್ರೆ ಇತ್ತೀಚೆಗೆ ಅಮೆರಿಕ ದೇಶ 50% ನಮ್ಮ ಭಾರತದ ರಾಷ್ಟ್ರದ ಮೇಲೆ ಸುಂಕವನ್ನ ಯಾಕೆ ವಿಧಿಸಿತ್ತು ಅಂದ್ರೆ, ಇಲ್ಲಿ ಅಮೆರಿಕದ ವಿರೋಧ ರಾಷ್ಟ್ರವಾದ ರಷ್ಯಾದಿಂದ ನಾವು ತೈಲವನ್ನ ಆಮದು ಮಾಡ್ಕೊಳ್ತಿದ್ವಿ, ರಷ್ಯಾದಿಂದನೇ ಶಸ್ತ್ರಾಸ್ತ್ರಗಳನ್ನ ಆಮದು ಮಾಡ್ಕೊಳ್ತಾ ಇದ್ವಿ. ಈ ಒಂದು ಉದ್ದೇಶದಿಂದ, ಈಗಂದ್ರೆ ಇಬ್ಬರ ಸ್ನೇಹಿತರ ನಡುವಿನ ಬಾಂಧವ್ಯ ಇನ್ನೊಬ್ಬರಿಗೆ ಅದು ಕಣ್ಣಿಗೆ ಕುಕ್ಕುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಅಮೆರಿಕ ದೇಶಕ್ಕೆ ನಮ್ಮಿಬ್ಬರ ಸ್ನೇಹ ಇಷ್ಟ ಆಗಲಿಲ್ಲ. ಇದರಿಂದಾಗಿ 50% ಸುಂಕ ವಿಧಿಸಿತು. ಆದ್ರೆ ಇಲ್ಲಿ ಉಕ್ರೇನ್ನ ಮೇಲೆ ಅಟ್ಯಾಕ್ ಮಾಡೋದನ್ನ ನಿಲ್ಲಿಸಿದ್ರೆ ರಷ್ಯಾ ದೇಶ, ಇಲ್ಲಿ ನಮ್ಗೆ ಲಾಭ ಆಗ್ತಿತ್ತು. ಯಾಕಂದ್ರೆ ಇಲ್ಲಿ ಅಮೆರಿಕ ಮತ್ತು ರಷ್ಯಾದ ನಡುವಿನ ಸಂಬಂಧ ಏನಾಗ್ತಿತ್ತು ಅಂದ್ರೆ ಮತ್ತಷ್ಟು ಸ್ನೇಹ ಬಾಂಧವ್ಯದಿಂದ ಕೂಡ್ತಿತ್ತು, ರಷ್ಯಾ ಉಕ್ರೇನ್ನ ಮೇಲೆ ಅಟ್ಯಾಕ್ ಮಾಡದೇ ಇದ್ರೆ. ಇದರಿಂದ ನಮ್ಗೆ ಸುಂಕ ಕಡಿಮೆ ಮಾಡಬಹುದು ಅಂತ ನಿರೀಕ್ಷೆಯಲ್ಲಿದ್ವಿ ಅಮೆರಿಕ ದೇಶ. ರಷ್ಯಾದಿಂದ ತೈಲ ಮತ್ತು ಶಸ್ತ್ರಾಸ್ತ್ರ ಖರೀದಿ ಮಾಡುತ್ತಿರುವುದರಿಂದ ಇತ್ತೀಚೆಗಷ್ಟೇ ಅಮೆರಿಕ ಭಾರತ ಮೇಲಿನ ಸುಂಕವನ್ನ ಹೆಚ್ಚಿಸಿತು. ಟ್ರಂಪ್ ಪುಟಿನ್ ಮಾತುಕತೆ ಏನಾದರೂ ವಿಫಲವಾದರೆ ಅಮೆರಿಕವು ಭಾರತದ ಮೇಲೆ ಮತ್ತಷ್ಟು ಸುಂಕವನ್ನ ಏರಲಿದೆ ಎಂದು ಅಮೆರಿಕ ಹೇಳಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಏನಾದರೂ ರಷ್ಯಾ ಉಕ್ರೇನ್ನ ಮೇಲೆ ಯುದ್ಧವನ್ನ ಮಾಡೋದನ್ನ ನಿಲ್ಲಿಸದೇ ಇದ್ರೆ ನಮ್ಮ ಭಾರತದ ಮೇಲೆ ಇನ್ನಷ್ಟು ಸುಂಕವನ್ನ ವಿಧಿಸಬಹುದು ಅಂತ ಅಮೆರಿಕ ದೇಶ ಹೇಳಿದೆ, ಹೇಳಿಕೆಯನ್ನ ನೀಡಿದೆ. ಹಾಗಾದ್ರೆ ಇಲ್ಲಿ ಪರೀಕ್ಷೆಗೆ ಕೇಳಬಹುದಾದ ಪ್ರಶ್ನೆಗಳು ಯಾವುದಂದ್ರೆ, ಇಲ್ಲಿ ಅಲಾಸ್ಕಾ ಅಂತಕ್ಕಂಥದ್ದು ಪ್ರದೇಶ ಯಾವ ರಾಷ್ಟ್ರದಲ್ಲಿ ಬರ್ತಾ ಇದೆ? ಅಮೆರಿಕದ ರಾಷ್ಟ್ರದಲ್ಲಿ ಬರ್ತಾ ಇದೆ. ಯಾವ ಒಂದು ಖಂಡದಲ್ಲಿ ಅಂದ್ರೆ ಉತ್ತರ ಅಮೆರಿಕ ಖಂಡದಲ್ಲಿ ಅಲಾಸ್ಕಾ ಅಂತ ಪ್ರದೇಶ ಕಂಡು ಬರ್ತಾ ಇದೆ. ಅಲಾಸ್ಕಾ ರೇಂಜಸ್ ಅಂದ್ರೆ ಶ್ರೇಣಿಗಳು, ಅಲಾಸ್ಕಾ ಶ್ರೇಣಿಗಳು ಯಾವ ಖಂಡದಲ್ಲಿ ಬರ್ತಾ ಇದಾವೆ ಅಂತ ಕ್ವಶನ್ ಅನ್ನ ರೈಸ್ ಮಾಡ್ಬೋದು. ಅಲಾಸ್ಕಾ ಶ್ರೇಣಿಗಳು ರಷ್ಯಾ ದೇಶದಿಂದ ಬರ್ತಾ ಇದಾವೆ. ಹಾಗಾದ್ರೆ ಇಲ್ಲಿ ಅಲಾಸ್ಕಾ ಶ್ರೇಣಿಗಳು ಉತ್ತರ ಅಮೆರಿಕ ಖಂಡದಲ್ಲಿ ಕಂಡು ಬರ್ತವೆ. ಹಾಗಾದ್ರೆ ರಾಕಿ ಪರ್ವತಗಳು ಅದೇ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡು ಬರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಕೂಡ ಈ ಒಂದು ಪೆಸಿಫಿಕ್ ಸಾಗರದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ರಷ್ಯಾ ದೇಶ, ಇದು ಅಮೆರಿಕ ದೇಶ. ಈ ಎರಡೂ ರಾಷ್ಟ್ರಗಳ ನಡುವೆ ಯಾವ ಒಂದು ಜಲಸಂಧಿ ಕಂಡು ಬರುತ್ತೆ ಅಂತ ಕ್ವಶನ್ ಅನ್ನ ರೈಸ್ ಮಾಡ್ಬೋದು. ಇಲ್ಲಿ ಬೇರಿಂಗ್ ಜಲಸಂಧಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬೇರಿಂಗ್ ಜಲಸಂಧಿ ಕಂಡು ಬರ್ತಕ್ಕಂಥದ್ದು. ಹಾಗಾದ್ರೆ ಬೇರಿಂಗ್ ಜಲಸಂಧಿ ಯಾವ ಒಂದು ಸಮುದ್ರ ಮಹಾಸಾಗರದಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತ ಕ್ವಶನ್ ಅನ್ನ ರೈಸ್ ಮಾಡ್ಬೋದು. ಪೆಸಿಫಿಕ್ ಸಾಗರದಲ್ಲಿ, ಮಹಾಸಾಗರದಲ್ಲಿ ಬೇರಿಂಗ್ ಜಲಸಂಧಿ ಕಂಡು ಬರ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ.
ರಾಕಿ ಪರ್ವತಗಳ ಒಂದು ಸ್ಥಳಗಳು. ರಾಕಿ ಪರ್ವತಗಳು ಯಾವ ಒಂದು ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು ಅಂತ ಚಿತ್ರದ ಮೂಲಕ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಲಾಸ್ಕಾ ರೇಂಜಸ್, ಅಲಾಸ್ಕಾ ಒಂದು ಪ್ರದೇಶ ಕಂಡು ಬರ್ತಕ್ಕಂಥದ್ದು. ಅಲಾಸ್ಕಾದ ಉತ್ತರ ಭಾಗದಲ್ಲಿ ಆರ್ಟಿಕ್ ಸಮುದ್ರ ಕಂಡು ಬರ್ತಾ ಇದೆ. ಉತ್ತರ ಅಮೆರಿಕ ಖಂಡ, ಇದಿಷ್ಟು ಉತ್ತರ ಅಮೆರಿಕ ಖಂಡ. ಉತ್ತರ ಅಮೆರಿಕ ಖಂಡದ ಪೂರ್ವ ಭಾಗದಲ್ಲಿ ಅಂಟಾರ್ಟಿಕ್ ಸಾಗರ, ಅಂಟಾರ್ಟಿಕ್ ಮಹಾಸಾಗರ ಕಂಡು ಬರ್ತಕ್ಕಂಥದ್ದು. ಇಲ್ಲಿ ಇತ್ತೀಚೆಗೆ ಅತಿ ಹೆಚ್ಚು current affairs ನಲ್ಲಿತ್ತು ಗಲ್ಫ್ ಆಫ್ ಮೆಕ್ಸಿಕೋ ಅಂತಕ್ಕಂಥದ್ದು. ಈ ಗಲ್ಫ್ ಆಫ್ ಮೆಕ್ಸಿಕೋಗೆ ನಾವು ಗಲ್ಫ್ ಆಫ್ ಅಮೆರಿಕಾ ಅಂತ ಹೆಸರಿಡಬೇಕು ಅಂತ ಅಮೆರಿಕ ರಾಷ್ಟ್ರವು ವಾದ ಮಾಡ್ತಾ ಇದೆ. ಗಲ್ಫ್ ಆಫ್ ಮೆಕ್ಸಿಕೋ ಬೇಡ, ಇದು ಗಲ್ಫ್ ಆಫ್ ಅಮೆರಿಕಾ ಅಂತ ಹೆಸರನ್ನ ಇಡೋಣ ಅಂತ ವಾದ ಮಾಡ್ತಿತ್ತು. ಇದು ಕೂಡ very very important. Gulf of Mexico ಯಾವ ಖಂಡದಲ್ಲಿ ಕಂಡು ಬರುತ್ತೆ ಅಂತ ಕ್ವಶನ್ ಅನ್ನ ರೈಸ್ ಮಾಡ್ಬೋದು. ಇದಿಷ್ಟು very very important international news. ಹಾಗಾದ್ರೆ ಇಲ್ಲಿ ಈಗಾಗಲೇ ಹಿಂದಿನ ತರಗತಿಯಲ್ಲಿ ನಾವು ಭಾರತ ದೇಶದ ಮೇಲೆ 50% ಅಮೆರಿಕ ದೇಶ ಸುಂಕವನ್ನ ವಿಧಿಸ್ತಾ ಇದೆ. ಇದರಿಂದ ಭಾರತದ ಮೇಲೆ ಯಾವೆಲ್ಲ ಪರಿಣಾಮ ಬೀರ್ತಾ ಇದೆ, ಭಾರತದ ಆಮದು ಹಾಗೂ ರಫ್ತಿನ ಮೇಲೆ ಯಾವೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ, ಭಾರತದ ಆಂತರಿಕದಲ್ಲಿ ತೆರಿಗೆ ವಿಧದಲ್ಲಿ ಯಾವೆಲ್ಲ ಬದಲಾವಣೆ ಆಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಆಗಸ್ಟ್ 5/8/2025ರಿಂದ 11/8/2025ರವರೆಗಿನ ಪೇಪರ್ಸ್ ಕಟಿಂಗ್ಸ್ ತರಗತಿಯಲ್ಲಿ ಈಗಾಗಲೇ ಮಾಡಿದ್ದೇನೆ. ಅಲ್ಲಿ ಹೋಗಿ ಎಲ್ಲ ಸಂಪೂರ್ಣವಾಗಿ ಮತ್ತೊಮ್ಮೆ ವೀಕ್ಷಿಸಿ, ನಿಮಗೆ ಅರ್ಥ ಆಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಇನ್ನೊಂದು ಇಂಟರ್ನ್ಯಾಷನಲ್ ನ್ಯೂಸ್. ಕೋಚ್ ಆಗಿ ಹೆಸರು ಮಾಡಿದ್ದ ಆಲ್ರೌಂಡರ್ ಆಸ್ಟ್ರೇಲಿಯಾದ ದಿಗ್ಗಜ ಸಿಂಪ್ಸನ್ ನಿಧನ ಆಗಿದ್ದಾರೆ ಇತ್ತೀಚೆಗೆ. ಇವರು ಆಸ್ಟ್ರೇಲಿಯಾ ತಂಡದ ಮಾಜಿ ನಾಯಕರಾಗಿದ್ದರು ಫಸ್ಟ್ಗೆ. ಇಲ್ಲಿ ಬಾಬ್ ಸಿಂಪ್ಸನ್ ರವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರು 1990ರ ದಶಕದ ಕೊನೆಯಲ್ಲಿ ಭಾರತ ತಂಡಕ್ಕೂ ಕೂಡ ಕೋಚ್ ಆಗಿದ್ರು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಭಾರತ ಕ್ರಿಕೆಟ್ ತಂಡಕ್ಕೂ ಕೂಡ ಕೋಚ್ ಆಗಿದ್ರು ಆಸ್ಟ್ರೇಲಿಯಾದ ದಿಗ್ಗಜ ಸಿಂಪ್ಸನ್ ರವರು ಈಗ ನಿಧನರಾಗಿದ್ದಾರೆ. ಇದು ಪ್ರಚಲಿತದಲ್ಲಿರ್ತಕ್ಕಂಥ ವಿಷಯ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಟಾಪ್ national ನ್ಯೂಸ್. ಈಗ ಸಂಪೂರ್ಣವಾಗಿ ಇಂಟರ್ನ್ಯಾಷನಲ್ ನ್ಯೂಸ್ ಅನ್ನ ನೋಡಿದ್ವಿ. ಈಗ national ನ್ಯೂಸ್ ನಲ್ಲಿ ಯಾವ ಯಾವ ಪ್ರಚಲಿತ ಘಟನೆಗಳು ಅಸ್ತಿತ್ವದಲ್ಲಿವೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಗಿಲ್ಗೆ ICC ತಿಂಗಳ ಆಟಗಾರ ಪ್ರಶಸ್ತಿ. ಇಂಗ್ಲೆಂಡ್ ವಿರುದ್ಧ ಇತ್ತೀಚೆಗೆ ಟೆಸ್ಟ್ ಕ್ರಿಕೆಟ್ ಸರಣಿಯಲ್ಲಿ 754 ರನ್ ಕಲೆ ಹಾಕಿದ ಭಾರತದ ತಂಡದ ನಾಯಕ ಶುಭಮನ್ ಗಿಲ್ ರವರು ಮಂಗಳವಾರ ICC ತಿಂಗಳ ಆಟಗಾರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. Very very important. International Cricket Council ರವರು ಗಿಲ್ ಅವರಿಗೆ ತಿಂಗಳ ಆಟಗಾರ ಪ್ರಶಸ್ತಿಯನ್ನ ಕೊಟ್ಟಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಗಿಲ್ ರವರು ಕ್ರಿಕೆಟ್ ಕ್ರೀಡೆಯಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಯಾಗಿದ್ದಾರೆ.
ಹಾಗಾದ್ರೆ ಇದು 4ನೇ ಬಾರಿ ಒಲಿದ ಒಂದು ಪ್ರಶಸ್ತಿ ಗಿಲ್ ಅವರ ಪಾಲಾಗಿದೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ಮಾಸ್ಕಾಟ್ ಬಿಡುಗಡೆ. ಏನಿದು ಮಾಸ್ಕಾಟ್ ಬಿಡುಗಡೆ ಅಂದ್ರೆ, ಶ್ರೀನಗರ ದಲ್ ಸರೋವರದಲ್ಲಿ ಇದೇ ತಿಂಗಳ 21ರಿಂದ ಹಿಡಿದು 31ರವರೆಗಿನ ನಡೆಯಲಿರುವ ಖೇಲೋ ಇಂಡಿಯಾ ಜಲಕ್ರೀಡಾ ಉತ್ಸವ ಮಾಸ್ಕಾಟ್ ಹಿಮಾಲಯನ್ ಪೆಂಗ್ವಿನ್ ಅಂತ ಕರಿತೀವಿ ಇದನ್ನ. ಹಿಮಾಲಯನ್ ಪೆಂಗ್ವಿನ್ ಅಂತಕ್ಕಂಥ ಮಾಸ್ಕಾಟ್ ಅನ್ನ ಇತ್ತೀಚೆಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಖೇಲೋ ಇಂಡಿಯಾ ಜಲಕ್ರೀಡಾ ಉತ್ಸವದಲ್ಲಿ ಮಾಸ್ಕಾಟ್ ಅನ್ನು ಗುರುವಾರ ಬಿಡುಗಡೆ ಮಾಡಿದ್ದಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಮಾಸ್ಕಾಟ್ ಮೇಲೆ ಕ್ವಶನ್ ಅನ್ನ ರೈಸ್ ಮಾಡ್ತಾರೆ. ಹಾಗಾದ್ರೆ GST ತಗ್ಗಲಿದೆ ಗ್ರಾಹಕರ ಹೊರೆ. ಏನಿದು GST ತಗ್ಗಲಿದೆ ಅಂತ ನೀವು ಕೇಳ್ತಾ ಇದ್ರೆ, ಇಲ್ಲಿ ಸರಕುಗಳನ್ನ 5% ಮತ್ತು 18ರ ತೆರಿಗೆ ವ್ಯಾಪ್ತಿಗೆ ತರಲು ಕೇಂದ್ರ ಸರ್ಕಾರ ಇತ್ತೀಚೆಗೆ ನಿರ್ಧಾರ ಮಾಡಿದೆ. ಏನಂದ್ರೆ ಇಲ್ಲಿ 12% ಸ್ಲ್ಯಾಬ್ನಲ್ಲಿ ನಾವು GSTಯನ್ನ 4 ಹಂತದಲ್ಲಿ ವಿಧಿಸ್ತಾ ಇದ್ದೀವಿ ಇತ್ತೀಚೆಗೆ. 5%, 12%, ಹಾಗೆ 18%, ಹಾಗೆ 28%. ನಾವು ತಾರ್ ಗಾಡಿ ತಗೊಂತೀವಲ್ಲ, ಅದಕ್ಕೆ 28% ಇದೆ. ಇಲ್ಲಿ 12% ಸ್ಲ್ಯಾಬ್ನಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ ಈ 12ರ ಹಂತದಲ್ಲಿ GSTಯನ್ನು ವಿಧಿಸ್ತಾ ಇದೀವಲ್ಲ ಯಾವ ಯಾವ ವಸ್ತುಗಳಲ್ಲಿ, ಅದರಲ್ಲಿ 99% ಸರಕುಗಳನ್ನ 5% ತೆರಿಗೆ ವ್ಯಾಪ್ತಿಗೆ, ಅಂದ್ರೆ ಇಲ್ಲಿರ್ತಕ್ಕಂಥ 99% ವಸ್ತುಗಳನ್ನ 5% ವ್ಯಾಪ್ತಿಗೆ ತರ್ತಾ ಇದ್ದಾರೆ. ಇಲ್ಲಿ 28% ಸ್ಲ್ಯಾಬ್ನಲ್ಲಿ ಇರ್ತಕ್ಕಂಥ ವಸ್ತುಗಳ ಒಂದು ತೆರಿಗೆಗಳನ್ನ ಇಲ್ಲಿ 90ರಷ್ಟು ಸರಕು ಹಾಗೂ ಸೇವೆಗಳನ್ನ 18% ಹಂತಕ್ಕೆ ತರ್ತಾ ಇದ್ದಾರೆ, ಇದರಲ್ಲಿ ತರ್ತಾ ಇದ್ದಾರೆ. ಇದರಿಂದ ಏನು ಉಪಯೋಗ, ಯಾವಾಗ ಇದು ಅಸ್ತಿತ್ವಕ್ಕೆ ಬರ್ತಾ ಇದೆ ಅಂದ್ರೆ, ಇದು ದೀಪಾವಳಿ ಹಬ್ಬಕ್ಕೆ ಅಸ್ತಿತ್ವಕ್ಕೆ ಬರ್ತಾ ಇದೆ ಅಂತ ಕೇಂದ್ರ ಸರ್ಕಾರ ಇತ್ತೀಚೆಗೆ ತಿಳಿಸಿತು. ಹಾಗಾದ್ರೆ ಮುಂದೊಂದು ದಿನ ಒಂದೇ ಹಂತದ GST ಬರ್ತಾ ಇದೆ. ಇದು ಮಧ್ಯಮ ವರ್ಗ, ಬಡವರು ಹಾಗೂ ರೈತರು, MSME ವಲಯಕ್ಕೆ ಅತಿ ಹೆಚ್ಚು ಅನುಕೂಲ ಆಗ್ತಾ ಇದೆ ಅಂತ ಕೊಟ್ಟಿದ್ರು. ಈ ವ್ಯವಸ್ಥೆಯ ಅರ್ಥವ್ಯವಸ್ಥೆಯು ಹೊಸ ಚೈತನ್ಯವನ್ನ ನೀಡಲಿದೆ. ಅಮೆರಿಕವು ಭಾರತದ ಸರಕುಗಳ ಮೇಲೆ ವಿಧಿಸಿರುವ ಭಾರೀ ಸುಂಕದ ದುಷ್ಪರಿಣಾಮವನ್ನು ಕಡಿಮೆ ಮಾಡುತ್ತೆ ಅಂತ ಇತ್ತೀಚೆಗೆ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂದ್ರೆ ಇಲ್ಲಿ ಈಗ ತಾನೇ ಹೇಳಿದೆ, ಅಮೆರಿಕ ದೇಶ ಭಾರತ ರಾಷ್ಟ್ರದ ಮೇಲೆ 50% ತೆರಿಗೆಯನ್ನ ವಿಧಿಸ್ತಲ್ಲ, ಅದರಿಂದ ಇಲ್ಲಿ ನಾವು ಹೊರಗೆ ಬರ್ಬೇಕಂದ್ರೆ, ಆ ಒಂದು ಹೊಡೆತದಿಂದ ಹೊರಗೆ ಬರಬೇಕಂದ್ರೆ ಈ ಒಂದು GST ಹಂತಗಳನ್ನ ನಾವು ಬದಲಾವಣೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಇದು national ನ್ಯೂಸ್ ನಲ್ಲಿ ಅಸ್ತಿತ್ವದಲ್ಲಿತ್ತು. ಆದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ವೇಸ್ ಪೇಸ್ ಇನ್ನಿಲ್ಲ. ಒಲಿಂಪಿಕ್ ಪದಕ ವಿಜೇತ ಭಾರತದ ಹಾಕಿ ತಂಡದ ಮಾಜಿ ಆಟಗಾರ ಹಾಗೂ ಟೆನ್ನಿಸ್ ದಿಗ್ಗಜ ಲಿಯಾಂಡರ್ ಪೇಸ್ ಅವರ ತಂದೆ ಡಾಕ್ಟರ್ ವೇಸ್ ಪೇಸ್ ಅವರು ಗುರುವಾರ ನಿಧನರಾಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಲಿಯಾಂಡರ್ ಪೇಸ್ ರವರು 2024ನೇ ಸಾಲಿನ ಟೆನ್ನಿಸ್ ವರ್ಷದ ಆಟಗಾರ ಪ್ರಶಸ್ತಿಯನ್ನ ನೀಡಿತ್ತು. ಇದೇ ಲಿಯಾಂಡರ್ ಪೇಸ್ನ ಒಂದು ತಂದೆ ಹಾಕಿ ತಂಡದ ಮಾಜಿ ಆಟಗಾರ ವೇಸ್ ಪೇಸ್ ರವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ನೋಡ್ರಿ, ತಂದೆ ಹಾಕಿ ಆಟಗಾರ, ಮಗ ಟೆನ್ನಿಸ್ ಆಟಗಾರ. ನೋಡಿ, ಎಷ್ಟೊಂದು ಅದ್ಭುತ ಅಲ್ಲ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಸ್ಟೇಟ್ ನ್ಯೂಸ್. ಸ್ಟೇಟ್ ನ್ಯೂಸ್ನಲ್ಲಿ ಯಾವ್ಯಾವ ಅಸ್ತಿತ್ವದಲ್ಲಿತ್ತು, ಪ್ರಚಲಿತದಲ್ಲಿತ್ತು ಅಂದ್ರೆ ಇಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪಯಣ. ನೋಡ್ರಿ, ಇತ್ತೀಚೆಗೆ ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರವು ಮಹಿಳೆಯರಿಗೆ, ನಮ್ಮ ಕರ್ನಾಟಕ ಸರ್ಕಾರ ಏನು ಮಹಿಳೆಯರಿಗೆ ಉಚಿತ ಬಸ್ ಪಯಣವನ್ನ ಕೊಡ್ತಲ್ಲ, ಅದೇ ರೀತಿ ಆಂಧ್ರ ಪ್ರದೇಶದ ಮಹಿಳೆಯರು ಕೂಡ ಅಲ್ಲಿನ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ, ಚಂದ್ರಬಾಬು ನಾಯ್ಡುರವರು ಈಗ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಆಂಧ್ರ ಪ್ರದೇಶದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ನೀಡ್ತಾ ಇದ್ದಾರೆ, ಸವಲತ್ತನ್ನ ನೀಡ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕದ ಸಕ್ಸಸ್ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರ ನೀಡಿರ್ತಕ್ಕಂಥ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂತಕ್ಕಂಥ ಸೌಲಭ್ಯವನ್ನ ನೀಡಿದಾರಲ್ಲ, ಇದು ನಮ್ಮ ಕರ್ನಾಟಕ ಸರ್ಕಾರ ಒಂದು ಕೊಡುಗೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸ್ಟೇಟ್ ನ್ಯೂಸ್ ಅನ್ನ ನೋಡಿದ್ವಿ, ಈಗ sports ನ್ಯೂಸ್. sports ನ್ಯೂಸ್ನಲ್ಲಿ ಯಾವ ಯಾವ ಒಂದು ಘಟನೆಗಳು ಪ್ರಸ್ತುತ ಪ್ರಚಲಿತದಲ್ಲಿವೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ವೀನಸ್ಗೆ ವೈಲ್ಡ್ ಕಾರ್ಡ್. ಟೆನ್ನಿಸ್ ತಾರೆ ವೀನಸ್ ವಿಲಿಯಮ್ಸ್ ಇದೇ 19ರಿಂದ ಆರಂಭವಾಗುವ ಅಮೇರಿಕಾ ಓಪನ್ ಟೂರ್ನಿ, ಇಲ್ಲಿ ಅಮೇರಿಕಾ ಓಪನ್ ಟೂರ್ನಿಗೆ ವೈಲ್ಡ್ ಕಾರ್ಡ್ ಪ್ರವೇಶವನ್ನ ಪಡೆದಿದ್ದಾರೆ. ಯಾರಂದ್ರೆ ಟೆನ್ನಿಸ್ ತಾರೆ, ಟೆನ್ನಿಸ್ ಕ್ರೀಡಾಪಟು ವೀನಸ್ ವಿಲಿಯಮ್ಸ್ ಅವರು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವೀನಸ್ ವಿಲಿಯಮ್ಸ್ ರವರು ಯಾವ ಒಂದು ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕ್ವಶನ್ ಅನ್ನ ರೈಸ್ ಮಾಡಬಹುದು. ಹಾಗಾದ್ರೆ ಪ್ರಾಣೇಶ್ಗೆ ಚಾಲೆಂಜರ್ಸ್ ಪ್ರಶಸ್ತಿ. ನೋಡ್ರಿ, Chennai grand master chess championship ಇತ್ತೀಚೆಗೆ ನಮ್ಮ ಭಾರತ ದೇಶದಲ್ಲಿ ಚೆನ್ನೈನಲ್ಲಿ ನಡೀತು. ಆದರೆ ಆ ಒಂದು ಚಾಂಪಿಯನ್ಶಿಪ್ನಲ್ಲಿ ಮಾಸ್ಟರ್ಸ್ ವಿಭಾಗದಲ್ಲಿ ಜರ್ಮನಿಯ ಕೀಮರ್ ಅವರು ಚಾಂಪಿಯನ್ ಪ್ರಥಮ ಸ್ಥಾನವನ್ನ ಪಡ್ಕೊಂಡ್ರು. ಇಲ್ಲಿ ಪ್ರಶಸ್ತಿಯೊಂದಿಗೆ ಭಾರತದ ಎಂ ಪ್ರಾಣೇಶ್ ಹಾಗೂ ಜರ್ಮನಿಯ ವಿನ್ಸೆಂಟ್ ಕೀಮರ್ ಅವರು. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಪ್ರಾಣೇಶ್ಗೆ ಚಾಲೆಂಜರ್ಸ್ ಪ್ರಶಸ್ತಿ ಈಗ ಕೊಡಮಾಡಲ್ಪಟ್ಟಿದೆ. ಈಗಾಗಲೇ ಚೆಸ್ನಲ್ಲಿ ಯಾವ ಯಾವ ಕ್ರೀಡೆಗಳು, ಕ್ರೀಡಾ ತಾರೆಗಳು ಪ್ರಚಲಿತದಲ್ಲಿದ್ರು ಅಂದ್ರೆ ಗುಕೇಶ್ ರವರು ನಮ್ಮ ಭಾರತದ ಚೆಸ್ ಕ್ರೀಡಾಪಟು. ಹಾಗೆ ವೈಶಾಲಿರವರು ಕೂಡ ಚೆಸ್ ಕ್ರೀಡೆಯಲ್ಲಿ ಪ್ರಸಿದ್ಧರು. ಹಾಗೆ ಪ್ರಜ್ಞಾನಂದ ಅವರು ಕೂಡ ಪ್ರಚಲಿತದಲ್ಲಿದ್ದಾರೆ. ಹಾಗೆ ದೇಶ್ಮುಖ್ ರವರು ನೋಡ್ರಿ, 19ನೇ ವಯಸ್ಸಿಗೆ ಇಡೀ ಮಾಸ್ಟರ್ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡ್ರಿ. ಇಲ್ಲಿ ದೇಶ್ಮುಖ್ ಕೂಡ ಪ್ರಚಲಿತದಲ್ಲಿದ್ದಾರೆ. ಕೋನೇರು ಹಂಪಿ ನೋಡಿ, ಕೋನೇರು ಹಂಪಿ ಕೂಡ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ ನಲ್ಲಿ ಪದಕವನ್ನ ಪಡ್ಕೊಂಡಿದ್ದಾರೆ. ಇದಿಷ್ಟು ಕೂಡ ಇವರೆಲ್ಲರೂ ಚೆಸ್ ವಿಭಾಗದಲ್ಲಿ ಅತ್ಯಂತ ಪ್ರಮುಖರು ಅಂತಕ್ಕಂಥದ್ದು. ಈಗ ತಾನೇ ಇಷ್ಟೊಂದು ಕ್ರೀಡಾಪಟುಗಳ ಹೆಸರುಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದೀನಿ. ಎಕ್ಸಾಮ್ಗೆ ಬಂದಾಗ ಹಾಕೋದು ಬಿಡೋದು ನಿಮ್ಮ ಇಷ್ಟ. ಪ್ರಶಸ್ತಿ ಖಚಿತಪಡಿಸಿಕೊಂಡ Keymer Chennai grand master chess tourney ಜಂಟಿ ಎರಡನೇ ಸ್ಥಾನದಲ್ಲಿ ಇರಿಗೇಶಿ, ಅರ್ಜುನ್ ಇರಿಗೇಶಿ ಎರಡನೇ ಸ್ಥಾನವನ್ನು ಪಡ್ಕೊಂಡ್ರೆ, ಇಲ್ಲಿ ಜರ್ಮನಿಯ ಕೀಮರ್ ಅವರು ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ತನ್ಯಾಗೆ ಕಿರೀಟ. ಕರ್ನಾಟಕದ ತನ್ಯಾ ಹೇಮಂತ್ ಅವರು ಉತ್ತರ ಮರಿಯಾನದಲ್ಲಿ ನಡೆದ ಸೈಪನ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಟೂರ್ನಿ, ಈಗಾಗಲೇ ಹೇಳಿದೆ ಅಮೆರಿಕದ ಓಪನ್ ಟೆನ್ನಿಸ್ ಟೂರ್ನಿ ಬೇರೆ, ಇಲ್ಲಿ ಸೈಪನ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಟೂರ್ನಿ ಬೇರೆ. ಇದು ಉತ್ತರ ಮರಿಯಾನದಲ್ಲಿ ನಡೆದಿದೆ. ಇದರಲ್ಲಿ ಸಿಂಗಲ್ಸ್ ಪ್ರಶಸ್ತಿಯನ್ನ ನಮ್ಮ ಕರ್ನಾಟಕ ರಾಜ್ಯದ ತನ್ಯಾ ಹೇಮಂತ್ ರವರು ಪಡ್ಕೊಂಡಿದ್ದಾರೆ, ಸಿಂಗಲ್ಸ್ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ತನ್ಯಾ ಹೇಮಂತ್ ರವರು ಯಾವ ಒಂದು ಕ್ರೀಡೆಗೆ ಪ್ರಸಿದ್ಧರಾಗಿದ್ದಾರೆ ಅಂತ ಕ್ವಶನ್ ಅನ್ನ ರೈಸ್ ಮಾಡಬಹುದು. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವ್ದಂದ್ರೆ ಬ್ಯಾಡ್ಮಿಂಟನ್ ಕ್ರೀಡೆ. ಇವರು ನಮ್ಮ ಕರ್ನಾಟಕ ರಾಜ್ಯದವರು. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ಅರೋನಿಯನ್ ಚಾಂಪಿಯನ್. ನೋಡ್ರಿ, ಅಮೆರಿಕದ ಅರೋನಿಯನ್ ರವರು ಇತ್ತೀಚೆಗೆ ಚಾಂಪಿಯನ್ ಆಗಿದ್ದಾರೆ. ಯಾವ ಒಂದು ವಿಭಾಗದಲ್ಲಿ ಅಂದ್ರೆ ಸೆಂಟ್ ಲೂಯಿ ಟೂರ್ನಿ ಚೆಸ್ ವಿಭಾಗದಲ್ಲಿ ಗುಕೇಶ್ ಜಂಟಿ ಆರನೇ ಸ್ಥಾನ. ಈಗ ತಾನೇ ಹೇಳಿದೆ, ಗುಕೇಶ್ ಅವರ ಬಗ್ಗೆ ಹೇಳಿದೆ, ವೈಶಾಲಿರವರ ಬಗ್ಗೆ ಹೇಳಿದೆ, ಪ್ರಜ್ಞಾನಂದರವರ ಬಗ್ಗೆ ಹೇಳಿದೆ, ಅರ್ಜುನ್ ಇರಿಗೇಶಿರವರ ಬಗ್ಗೆ ಹೇಳಿದೆ. ಈಗಾಗಲೇ ಚೆಸ್ ಕ್ರೀಡಾ ತಾರೆಗಳು ಅತಿ ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂಥದ್ದು ಈ ವಾರದಲ್ಲಿ. ಯಾಕಂದ್ರೆ ಅಮೆರಿಕದ ಲೆವೋನ್ ಅರೋನಿಯನ್ ಅವರು ಸೆಂಟ್ ಲೂಯಿ ರ್ಯಾಪಿಡ್ ಮತ್ತು ಬ್ಲಿಟ್ಸ್ ಟೂರ್ನಿಯಲ್ಲಿ ಪ್ರಶಸ್ತಿಯನ್ನ ಗೆದ್ದುಕೊಂಡ್ರು. ಇಲ್ಲಿ ಚೆಸ್ ಟೂರ್ನಿಯಲ್ಲಿ ಯಾವ ಯಾವ ಒಂದು ಚಾಂಪಿಯನ್ಶಿಪ್ಗಳು ನಡೀತವೆ ಅಂದ್ರೆ ರ್ಯಾಪಿಡ್ ಆಗಿರ್ಬೋದು, ಬ್ಲಿಟ್ಸ್ ಆಗಿರ್ಬೋದು, ಹಾಗೆಯೇ ಮಾಸ್ಟರ್ ಚೆಸ್ ಇಲ್ಲಿ ಚೆನ್ನೈ ಗ್ರ್ಯಾಂಡ್ ಮಾಸ್ಟರ್ ಆಗಿರ್ಬೋದು, ವಿಶ್ವ ಗ್ರ್ಯಾಂಡ್ ಮಾಸ್ಟರ್ ಆಗಿರ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಚೆಸ್ ಕ್ರೀಡೆಯಲ್ಲಿ ಯಾವ ಒಂದು ಚಾಂಪಿಯನ್ಶಿಪ್ಗಳು ನಡೀತವೆ. ಕ್ರಿಕೆಟ್ನಲ್ಲಿ ನಿಮಗೆ ಈಗಾಗಲೇ ಗೊತ್ತಿದೆ ಯಾವ ಯಾವುದಂದ್ರೆ ಇರಾನಿ ಕಪ್ ಆಗಿರ್ಬೋದು, ದುಲೀಪ್ ಕಪ್ ಆಗಿರ್ಬೋದು, ಇಲ್ಲಿ ಸೈಯದ್ ಅಹಮದ್ ಟ್ರೋಫಿ ಆಗಿರ್ಬೋದು. ನೆಕ್ಸ್ಟ್ ಯಾವುದಂದ್ರೆ ಇವುದು ಯಾವುದಂದ್ರೆ ರಣಜಿ ಟ್ರೋಫಿ ಆಗಿರ್ಬೋದು. ಇವೆಲ್ಲ ಕ್ರಿಕೆಟ್ ಕ್ರೀಡೆಯಲ್ಲಿ ಬರ್ತಕ್ಕಂಥ ಚಾಂಪಿಯನ್ಶಿಪ್ಗಳು. ಹಾಗಾದರೆ ಸೈನ್ಸ್ ಅಂಡ್ ಟೆಕ್ ವಿಭಾಗದಲ್ಲಿ ಯಾವ ಯಾವ ಒಂದು ಪ್ರಚಲಿತ ವಿದ್ಯಮಾನಗಳು ಅಸ್ತಿತ್ವದಲ್ಲಿದ್ದವು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಇಲ್ಲಿ ಕೊಟ್ಟಿದ್ದಾರೆ, ಹಾರುವ ಕಾರುಗಳು ಬರುತ್ತವೆ, ಜಾಗ ಕೊಡಿ. ನೋಡ್ರಿ, very very important. Science and tech ವಿಭಾಗದಲ್ಲಿ ಯಾವ ಯಾವ ಬದಲಾವಣೆಗಳು ಆಗ್ತಾ ಇದ್ದಾವೆ ಇತ್ತೀಚೆಗೆ ನೋಡ್ರಿ. ರಸ್ತೆ ಸಾರಿಗೆಯಲ್ಲಿ ಆಗ್ತಾ ಇರ್ತಕ್ಕಂಥ ಟ್ರಾಫಿಕ್ ಅನ್ನ ಕಡಿಮೆ ಮಾಡಲು ಇತ್ತೀಚೆಗೆ ಹಾರುವ ಕಾರುಗಳು ಬರ್ತಾ ಇದ್ದಾವೆ. ನೋಡ್ರಿ, ಅತಿ ಹೆಚ್ಚು ಡೆವಲಪ್ ಆಗಿರ್ತಕ್ಕಂಥದ್ದು ಸೈನ್ಸ್ ಅಂಡ್ ಟೆಕ್ ವಿಭಾಗದಲ್ಲಿ. ಇಲ್ಲಿ ಡ್ರೋನ್ಗಳು ಡೆಲಿವರಿ ಆಗ್ತಾ ಇದ್ದಾವೆ, ಡ್ರೋನ್ಗಳು ಕೂಡ ಬರ್ತಾ ಇದ್ದಾವೆ. ಇಲ್ಲಿ ಇತ್ತೀಚೆಗೆ ಹಳ್ಳಿಗಳಲ್ಲೂ ಕೂಡ ಕೃಷಿ ಉತ್ಪಾದನೆಯಲ್ಲಿ, ಕೃಷಿ ವ್ಯವಸ್ಥೆಯಲ್ಲಿ ಕಳೆನಾಶಕವನ್ನ ಇದು ಮಾಡಲು, ಸಿಂಪಡಿಸಲು, ಹಾಗೆಯೇ ರೋಗ ನಿರೋಧಕ ಶಕ್ತಿಗೆ ಔಷಧಿಗಳನ್ನ ಹೊಡೆಯಲು ಡ್ರೋನ್ಗಳೇ ಸ್ಪ್ರೇ ಮಾಡ್ತಾ ಇದ್ದಾವೆ. ಪ್ರತಿಯೊಂದು ಕೃಷಿ ಉತ್ಪಾದನೆಯಲ್ಲಿ ಡ್ರೋನ್ಗಳು ಕೂಡ ಇಲ್ಲಿ ಮಹತ್ವವನ್ನ ನೀಡ್ತಾ ಇದ್ದಾವೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸಾಗರದಾಳದಲ್ಲಿ ತೈಲ ಅನಿಲ ನಿಕ್ಷೇಪ ಪತ್ತೆಗೆ ಸಮುದ್ರ ಮಂಥನ, ಇಂಧನ ಸ್ವತಂತ್ರ ಸ್ವಾವಲಂಬನೆ ದಿಟ್ಟ ಕ್ರಮ. ಇತ್ತೀಚೆಗೆ 79ನೇ ರಾಷ್ಟ್ರೀಯ ಸ್ವತಂತ್ರೋತ್ಸವ ದಿನಾಚರಣೆ ನಡೀತು, 79ನೇದು. ಅದರಲ್ಲಿ ಕೆಂಪುಕೋಟೆಯಲ್ಲಿ ಧ್ವಜಾರೋಹಣ ಮಾಡುವುದರ ಮೂಲಕ ಮೋದಿಜಿಯವರು ಭಾಷಣವನ್ನು ಮಾಡ್ತಾರೆ. ಆ ಭಾಷಣದಲ್ಲಿ ಸಾಗರದಾಳದಲ್ಲಿ ತೈಲ ಹಾಗೂ ಅನಿಲ ನಿಕ್ಷೇಪ ಪತ್ತೆಗೆ ಸಮುದ್ರ ಮಂಥನ ಯೋಜನೆಯ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಆತ್ಮನಿರ್ಭರ ಭಾರತವನ್ನ ಸಾಧಿಸೋಕೆ ಇಲ್ಲಿ ನಾವೇ ಸ್ವತಃ ತೈಲವನ್ನ ಉತ್ಪಾದನೆ ಮಾಡಬೇಕು, ರಷ್ಯಾದಿಂದ ಆಮದು ಮಾಡ್ಕೊಳ್ತಿರುವ ತೈಲವನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದನ್ನ ಮೋದಿಜಿ ಅವರು ಭಾಷಣದ ಮೂಲಕ ಇಲ್ಲಿ ಪ್ರತಿಯೊಂದು ಆತ್ಮನಿರ್ಭರ ಭಾರತವನ್ನ ಎತ್ತಿಡಿತಾರೆ. ಅದೇ ರೀತಿ ದೆಹಲಿಯಲ್ಲಿ BSNL ಅವರು 4G ಸೇವೆಯನ್ನ ಆರಂಭವನ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಮೊದಲು ಸರ್ಕಾರಿ ಒಡೆತನದಲ್ಲಿರ್ತಕ್ಕಂಥದ್ದು ಈ BSNL ಅಂತಕ್ಕಂಥದ್ದು telephone company, BSNL ಅಂತಕ್ಕಂಥದ್ದು ಟೆಲಿಫೋನ್ ಕಂಪನಿ. ಇದು ಸರ್ಕಾರಿ ಒಡೆತನದಲ್ಲಿರ್ತಕ್ಕಂಥ ಕಂಪನಿ. ಇದು ದೇಶದಲ್ಲಿ ಮೊದಲು 4G ಅನ್ನ ಆರಂಭ ಮಾಡ್ತಾ ಇದೆ. ಈಗಾಗಲೇ ನಾವು 5G ಅನ್ನ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಗೌರ್ಮೆಂಟ್ನವರು 4G ಅನ್ನ ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ದೇಶದ ಸುರಕ್ಷತೆಗೆ ಮಿಷನ್ ಸುದರ್ಶನ ಚಕ್ರ. ಇಲ್ಲಿ ಕೃಷ್ಣನ ಜನ್ಮಾಷ್ಟಮಿಯನ್ನ ಇತ್ತೀಚೆಗೆ ನಾವು ಮಾಡಿದ್ವಿ. ಅದೇ ರೀತಿ ಸುದರ್ಶನ ಚಕ್ರ ಅಂತಕ್ಕಂಥ ಮಿಷನ್ ಅನ್ನ ಇಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ದೇಶದ ರಕ್ಷಣೆಗೆ ಒಂದು ಅತ್ಯಂತ ಮಹತ್ವವನ್ನ ನೀಡ್ತಾ ಇದೆ. ಮೋದಿಜಿಯವರ ಅದೇ 79ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಕೆಂಪುಕೋಟೆ ಭಾಷಣದಲ್ಲಿ ಪ್ರಧಾನಿ ಮೋದಿ ಅವರು ಪ್ರಕಟಣೆಯನ್ನ ಮಾಡಿದ್ದಾರೆ. ದೇಶದ ಸುರಕ್ಷತೆಗೆ ಸುದರ್ಶನ ಚಕ್ರ ಯೋಜನೆ ಜಾರಿಗೆ ಬರ್ತಾ ಇದೆ. ಆ ಒಂದು ಯಂತ್ರ ತಂತ್ರಜ್ಞಾನ ವ್ಯವಸ್ಥೆ ನಮ್ಮ ಭಾರತದಲ್ಲಿ ಜಾರಿಗೆ ಬರ್ತಾ ಇದೆ ಅಂತ ತಿಳಿಸಿದ್ರು. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಸಂಪೂರ್ಣ ಪ್ರಚಲಿತ ಘಟನೆಗಳ ಸಂಪೂರ್ಣ paper cuttings ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಸಂಪೂರ್ಣವಾಗಿ Telegram ಚಾನಲ್ನಲ್ಲಿ ಇದಿಷ್ಟು PDF ರೂಪದಲ್ಲಿ ನೀಡಿರ್ತೇನೆ. ಅಲ್ಲಿ ಹೋಗಿ ಸಂಪೂರ್ಣವಾಗಿ ಓದಿ. ಇದಿಷ್ಟು ಇವತ್ತಿನ ತರಗತಿ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye bye, thank you, thank you very much.